ತಾವು ಯಾರು ಇನ್ನೊಬ್ರು ಮೈಕ್ ತಗೊಂಡು ನಾನು ನೆಕ್ಸ್ಟ್ ಪ್ರಧಾನಮಂತ್ರಿ ಆಗ್ತೀನಿ ಅಂತ ಹೇಳಲಿಕ್ಕೆ ಮುಂಚೆ ನಾನೇ ಮೈಕ್ ತಗೊಂಡ್ಬಿಟ್ಟಿದ್ದೀನಿ. ಸೊ ಇದು ಖಂಡಿತವಾಗಿ ಫಂಕ್ಷನ್ ಕ್ಲಿಯರ್ ಆಗಿದೆ. ನನಗೂ ಸೌತ್ ಡಿವಿಷನಲ್ಲಿ 10 ತಿಂಗಳಲ್ಲಿ ಕೆಲಸ ಮಾಡಿದ್ದೀನಿ. ಮೂರ್ಲಿಕ್ಕೆ ಫೇರ್ವೆಲ್ ಫಂಕ್ಷನ್ ಮೇಡಮ್ ಅವರು ಕೋಲಾರಲ್ಲಿಂದ ನಮ್ಮ ಸೌತ್ ಡಿವಿಷನ್ DCP ಬಂದಿದ್ದಾರೆ. ಅವ್ರಿಗೂ ವೆಲ್ಕಮಿಂಗ್ ಫಂಕ್ಷನ್ ಅದು. ಆಗಸ್ಟ್ 1ನೇ ತಾರೀಕು 2019 ನನ್ನ ಲಾಸ್ಟ್ ವರ್ಕಿಂಗ್ ಡೇ ಕರ್ನಾಟಕದಲ್ಲಿ. ಇನ್ನು ನನಗೆ 30, 41 ದಿವಸ ಇದೆ, ಸರ್ಕಾರ ಆಲ್ರೆಡಿ ಹೇಳಿದ್ದಾರೆ. So I am 40 more days I am working. ಅದುವರೆ ರಜಾ ತಗೊಂಡಿದ್ದೀನಿ, ರಜಾದಲ್ಲಿದ್ದೀನಿ. ಇವತ್ತು ತಾವು ಫಂಕ್ಷನ್ ಮಾಡಿದ್ದೀರಿ ಅಂತ ಗೊತ್ತಾಗಿ ನಾನು ಬಂದಿದ್ದೀನಿ. ನಾನು ರಿಸೈನ್ ಮಾಡುವಾಗ ಕೂಡ ಅದರಲ್ಲಿ ಹೇಳಿದ್ದೀನಿ ಏನು ಮಾಡ್ತಾ ಇದ್ದೀನಿ. ಖಂಡಿತವಾಗಿ ಬಗ್ಗೆ ನಾನು ಮಾತಾಡಲ್ಲ. I talk to you sir. 2 ನಿಮಿಷ ನಾನು ಮೈಕ್ನಲ್ಲಿ ಮಾತಾಡ್ತೀನಿ. ಫಸ್ಟ್ ಆಫ್ ಆಲ್ ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ ಹೇಳ್ಬೇಕನ್ನ, ಇದು ನಾನು ನನ್ನ ಪತ್ರದಲ್ಲಿ ಕೂಡ ಬರೆದಿದ್ದೀನಿ. ತಾವು ದೇವರು ನೋಡಬೇಕು. You want really see God. ತಾವು ಯಾರು ದೇವರು ನೋಡಿಲ್ಲನ ಒಂದು ಪೊಲೀಸ್ ಕಾನ್ಸ್ಟೇಬಲ್ ನೋಡಬೇಕು. ನಿಜವಾಗಿ ಹೇಳ್ತೀನಿ, ಇಂಡಿಯಾ ಥರ ಒಂದು ದೇಶದಲ್ಲಿ ವಿತ್ ವೆರಿ ಲಿಮಿಟೆಡ್ ರಿಸೋರ್ಸ್ ಒಂದು ಪೊಲೀಸ್ ಅವರು ಮಾಡುವ ಕೆಲಸ ಅಬ್ಸಲ್ಯೂಟ್ಲಿ ಔಟ್ಸ್ಟ್ಯಾಂಡಿಂಗ್. ಅದು ಚಾನ್ಸೇ ಇಲ್ಲ, ಅದು ಸಾಧ್ಯವೇ ಇಲ್ಲ, ಅದು ಮಿರಾಕಲ್. ಅದು ಒಂದು ಮಿಷಿನ್ ಕೂಡ ತಾವು ಒಂದು ಗಾಡಿಗೆ 1 ಲೀಟರ್ ಪೆಟ್ರೋಲ್ ಹಾಕಿದ್ದೀರನ್ನ ಅದು 50 ಹೋಗ್ತದೆ, ಒಳ್ಳೆ ಗಾಡಿ 60 ಹೋಗ್ತದೆ. Maximum efficiency of that vehicle. But police ಇಲಾಖೆಗೆ ಎಫಿಷಿಯಂಟ್ ನೋಡಿದ್ದೀರನ್ನ it is almost unlimited. ಎಷ್ಟು ತಾವು ಲೋಡ್ ಕೊಡಿ, still they will work. ಇನ್ನೂ ತಾವು ಜಾಸ್ತಿ ಲೋಡ್ ಕೊಡಿ, ಇನ್ನೂ ಕೆಲಸ ಮಾಡ್ತಾರೆ. ತಾವು ಇಲ್ಲ ಸರ್, ಎಸ್ ಅವ್ರು ಯಾವಾಗ ಮುರಿದಾಕ್ತಾರೆ ನೋಡೋಣ, ಇನ್ನೂ ಸ್ವಲ್ಪ ಲೋಡ್ ಕೊಟ್ಟು ನೋಡೋಣ, ಅದು ಅವರು ಗಟ್ಟಿಯಾಗಿ ನಿಲ್ತಾರೆ. So it's a very unique department. ಇದು ಈಕ್ವಲೆಂಟ್ ಆಗಿ ತಾವು ಕಂಪೇರ್ ಮಾಡ್ಲಿಕ್ಕೆ ಬೇರೆ ಇಲಾಖೆವೇ ಇಲ್ಲ. ಅಬ್ಸಲ್ಯೂಟ್ಲಿ ನೋ ಕಂಪ್ಯಾರಿಸನ್ ಎಲ್ಲಿ ಕೂಡ. ಬಟ್ ಎಲ್ಲ ಕಡೆಯಲ್ಲಿ ಕೂಡ ನಾವು ಹೇಳುವುದು ಒಂದು ಕುಂದುಕೊರತೆ ಏನು, it's a developing nation. ಎಲ್ಲ ಕಡೆಯಲ್ಲಿ ಎಲ್ಲ ರಿಸೋರ್ಸ್ ಕೊಡ್ಲಿಕ್ಕೆ ಆಗಲ್ಲ. ಸೊ ಮೇಡಮ್ ತರ ಒಳ್ಳೆ ಅಧಿಕಾರಿ ಬರುವಾಗ ಸ್ವಲ್ಪ ಟ್ಯೂನ್ ಅಪ್ ಮಾಡ್ತಾರೆ, they make it more efficient. ಒಂದು ಒಳ್ಳೆ ಅಧಿಕಾರಿ ಬರುವಾಗ ಒಂದು 60% ಎಫಿಷಿಯಂಟ್ ಇರುವ ಒಂದು ಇಲಾಖಾ they'll make it 80%, they'll make it 90%. ಆ ಥರ ಎಷ್ಟೋ ಅಧಿಕಾರಿಗಳು ನಮ್ಮ ಕರ್ನಾಟಕದಲ್ಲಿ they made this department very proud. Second ಹೇಳ್ಬೇಕನ್ನ, ತಾವೆಲ್ಲ ಆಫೀಸರ್ಸ್ ಕೂಡ ಇಲ್ಲಿ ಬಂದು ಮೇಲೆ ನಮ್ಮ ನಂದೇಶ್ ಅವರು, ಇಲ್ಲಿರುವ ನಮ್ಮ ಇನ್ಸ್ಪೆಕ್ಟರ್ಸ್ ಅವರು ಎಲ್ಲರೂ ಕೂಡ ಬಂದು ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ತಾವು ಖಂಡಿತವಾಗಿ ಹೇಳಿದ್ದೀರಿ. ನಾನು ನಿಶ್ಚಯವಾಗಿ ಡೆಫಿನೆಟ್ ಆಗಿ ಹೇಳ್ಬೇಕನ್ನ, ನಾನು ಯಾವ ಕಳ್ಳ ಕೂಡ ನಾನು ರನ್ ಮಾಡಿ ಹಿಡಿದುಕೊಂಡು ಬಂದಿಲ್ಲ. ಕೆಲವು ಟೈಮ್ ಕಳ್ಳ ಚಾಕು ಎಲ್ಲ ಹಾಕುವಾಗ ನಮ್ಮ ಸುಬ್ರಹ್ಮಣಿ ಸಬ್ ಇನ್ಸ್ಪೆಕ್ಟರ್ ಅವ್ರ ಮೇಲೆ ಒಂದ್ಸರಿ ಕಳ್ಳ ಚಾಕು ಹಾಕಿದ್ದಾರೆ ಒಂದು ಎನ್ಕೌಂಟರ್ನಲ್ಲಿ. ಕೆಲವು ಕಾನ್ಸ್ಟೇಬಲ್ ಅವರು ಕೋಣನಕುಂಟೆದಲ್ಲಿ, ತಲಘಟ್ಟಪುರ ಏರಿಯಾದಲ್ಲಿ ಕಾನ್ಸ್ಟೇಬಲ್ ಅವರು ಕಳ್ಳ ಬಂದು ತಮಗೆ ಚಾಕು ಹಾಕಿದ್ದಾರೆ ಬೇರೆ ಬೇರೆ ಇಶ್ಯೂದಲ್ಲಿ ತಾವು ಕೆಲವು ರೌಡಿಸಮ್ ಎಲ್ಲ ಕಂಟ್ರೋಲ್ ಮಾಡುವಾಗ. ಸೊ ಖಂಡಿತವಾಗಿ ನಮಗೂ ತಮ್ಮ ಕಂಪೇರ್ ಮಾಡುವಾಗ your job is more risky. ನಿಜವಾಗಿ ತಮ್ಮ ಕೆಲಸ ಬಹಳ ರಿಸ್ಕಿ ಕೆಲಸ ಅದು. ನೈಟ್ನಲ್ಲಿ ಕೆಲಸ ಮಾಡ್ತೀರಿ, ರಜಾ ತಗೊಳ್ಳಲ್ಲ, you work for 15-16 hours. So ಖಂಡಿತವಾಗಿ ನಾನು ಮಾಡಿದ ಕೆಲಸಕ್ಕೂ ತಾವು ಮಾಡಿದ ಕೆಲಸಕ್ಕೂ ತಾವು ಕಂಪ್ಯಾರಿಸನ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. Absolutely no way you can compare. So ಅದಕ್ಕೆ ಹೇಳ್ತಾ ಇದ್ದೀನಿ, 98%, 99% ಮಾಡಿದ ಕೆಲಸ ಎಲ್ಲ ಕೂಡ ತಾವು ಮಾಡಿದ್ದು. ಇದು ಯಾವಾಗಲೂ ಏನಾಗ್ತದೆ, ಒಂದು ಮರ ಮೇಲೆ ಒಂದು ಒಳ್ಳೆ ಒಂದು ಹಣ್ಣಿದೆ, ಟೈಮ್ ಆಗುವಾಗ ಹಣ್ಣು ಕೆಳಗಡೆ ಬಿದ್ದೇ ಬೀಳುತ್ತದೆ. ಸೊ ಆ ಟೈಮ್ನಲ್ಲಿ ಒಂದು ಪಕ್ಷಿ ಹೋಗಿ ಮೇಲೆ ಕೂತ್ಕೊಳ್ತದೆ. ಸೊ ಪಕ್ಷಿ ಕ್ಲೈಮ್ ಮಾಡಬಹುದು, ನಾನ್ ಮೇಲೆ ಕೂರಿದಕ್ಕೆ ಹಣ್ಣು ಕೆಳಗಡೆ ಬಿದ್ದಿತ್ತು. ಸೊ ಖಂಡಿತವಾಗಿ ನಾನು ಆ ಥರ ಪಕ್ಷಿ ನಾನು ಕ್ಲೈಮ್ ಮಾಡಲ್ಲ.
ತಾವೆಲ್ಲರೂ ಕೂಡ ಹಣ್ಣುಗಳೇ, ತಾವೆಲ್ಲರೂ ಕೂಡ ಮಾಡಿದ ಕೆಲಸ. ಸೊ ಕರೆಕ್ಟ್ ಟೈಮ್ನಲ್ಲಿ ಹಣ್ಣು ಕೆಳಗಡೆ ಬಿದ್ದೇ ಬೀಳ್ತದೆ. That is life, that is part of your job. So August 1 ಮೇಲೆ ನನಗೊಂದು ದೊಡ್ಡ ಗೌರವ ಸಿಗ್ತಾ ಇದೆ. ಏನು ಗೌರವ ಸಿಗ್ತಾ ಇದೆ? ಎಲ್ಲ ಪೊಲೀಸ್ ಇಲಾಖೆಯವರು ಕೂಡ ಸರ್ ಕರೀಲಿಕ್ಕೆ ನನಗೊಂದು ಗೌರವ. Once I leave my uniform on August 1st, you take it from me, I'll call everybody as sir. ಅದು irrespective of your rank, you be a constable, you be a head constable, you be an ASI. ಯಾಕೆನಾ ಒಂದು ಪಬ್ಲಿಕ್ ಸರ್ವೆಂಟ್ಗೂ ನಮ್ಮ ಸೊಸೈಟಿದಲ್ಲಿ ಮರ್ಯಾದೆ ಕೊಡುವುದು ನಮಗೊಂದು ದೊಡ್ಡ ಭಾಗ್ಯ. ತಾವು ಮಾಡುವ ಕೆಲಸ minimum we can give you respect, ಬೇರೆ ಏನು ಕೂಡ ಕೊಡಲ್ಲ. ನಾವು ಯಾರು ಪಬ್ಲಿಕ್ ಬಂದು ತಮ್ಮ ಜೋಬ್ನಲ್ಲಿ 100 ರೂಪಾಯಿ ಇಟ್ಕೊಳ್ಳಿ, 1000 ಇಟ್ಕೊಳ್ಳಿ, 2000 ಇಟ್ಕೊಳ್ಳಿ, ತಾವು ಮನೆಗೆ ತಗೊಂಡೋಗಿ ನಾವು ಖಂಡಿತವಾಗಿ ಹೇಳಲಿಕ್ಕಾಗಲ್ಲ. The respect we can give you is through our words, through our actions, through our deeds. ಅದು ನನಗೊಂದು ಬಹಳ ದೊಡ್ಡ ಗೌರವವಾಗಿ ನಾನು ತಿಳ್ಕೊಳ್ತಾ ಇದ್ದೀನಿ. After August 1, it's a big thing for me that I'll be calling each of you with sir as respect. ಇಷ್ಟು ದಿನ ತಾವು ನನಗೆ ಗೌರವ ಕೊಟ್ಟಿದ್ದೀರಿ 10 ವರ್ಷ, ತಮ್ಮೆಲ್ಲರೂ ಕೂಡ ಗೌರವ ಕೊಡಲಿಕ್ಕೆ ನನಗೊಂದು ದೊಡ್ಡ ಒಂದು ಅವಕಾಶ ಸಿಗ್ತಾ ಇದೆ. I'm absolutely clear about it. Second ಹೇಳ್ಬೇಕನ್ನ, ಇತ್ತೀಚೆಗೆ ನಾನೇನು ಭಾಷಣ ಏನು ಕೊಡಬಾರದು, because I am still August 1 ವರೆ ನಾನು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದೀನಿ. ಬಟ್ ಒಂದು ವಿಷಯ, ನಾನು ಒಂದು ಕಡೆಯಲ್ಲಿ ಮಾತ್ರ ಅಡ್ವೈಸರಿ ರೋಲ್ ತಗೊಂಡಿದ್ದೀನಿ. ಅದೊಂದು ಗ್ರೂಪ್ ಆಫ್ ಯಂಗ್ಸ್ಟರ್ಸ್ ಬ್ಯಾಂಗ್ಳೂರ್ ಅವರು. ಕನಸು ಏನು, 1000 ನಮ್ಮಲ್ಲಿ ಏನು ಕೆರೆ ಇದೆ ಕರ್ನಾಟಕದಲ್ಲಿ, 1000 ಕೆರೆ ತುಂಬಬೇಕನ್ನು ನೆಕ್ಸ್ಟ್ ಒಂದು 3 ವರ್ಷದಲ್ಲಿ. ತಾವು ನೋಡಿದಿರ, ಬಹಳ ಕಷ್ಟದಲ್ಲಿ ಬದುಕ್ತಾ ಇದ್ವಿ. We are living in a very very tough time. ಮಳೆ ಟೈಮಿಗೆ ಬರಲ್ಲ, ಬೋರ್ವೆಲ್ ವಾಟರ್ ನಿಮಗೆ ಸಿಕ್ಕಲ್ಲ. Next 10 years will be in a very very tough time. ಅಲ್ಲಿ ಹುಡುಗರು ಬಂದು ರಿಕ್ವೆಸ್ಟ್ ಮಾಡಿದ್ದಾರೆ, ಸರ್ ನಾವು ಒಂದು 245 ಜನ ಒಟ್ಟು ಸೇರಿದೀವಿ, 1000 ಕೆರೆ ನಾವು ಸರಿ ಮಾಡ್ತೀವಿ. We will go and make sure ground water recharge ಮಾಡಲಿಕ್ಕೆ ಅಕ್ರಾಸ್ ಚಿತ್ರದುರ್ಗ, ಅಕ್ರಾಸ್ ಚಿಕ್ಕಮಗಳೂರು, ಕೊಪ್ಪಳ, ಬಾಗಲಕೋಟೆ ಎಲ್ಲ ಕಡೆ ಮಾಡ್ತೀವಿ. ನಾವು ಅದರಲ್ಲಿ ಅಡ್ವೈಸರಿ ಬೋರ್ಡ್ ಒಂದು ಸ್ಥಾನ ತಗೊಂಡಿದ್ದೀನಿ. ಪ್ರೋಬೋನೋ ನಾನು ಮಾಡ್ತೀನಿ. ಸೊ ತಾವು ಹೇಳುವಾಗ ದೊಡ್ಡದಾಗಿ ಬಂದು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, we should be humble. ನಾವು ಲೈಫ್ನಲ್ಲಿ ನಾಳೆ ಬೆಳಗ್ಗೆ ಏನಾಗ್ತದೆ ನಮಗೆ ಗೊತ್ತಿಲ್ಲ, ದೇವರು ಏನು ಕೊಡ್ತಾರೋ ಅದು ಖಂಡಿತವಾಗಿ ಆಗಲಿ. ನಾನು ಮೈನ್ ರೆಸಿಗ್ನೇಷನ್ ಮಾಡಿದ ಕಾರಣ ಏನು, ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು. ನನ್ನ ಓನ್ ಏನು ನನಗೂ ಮೈಂಡಿಗೆ ಬರುತ್ತೆ ಮಾತಾಡಬೇಕು, ತುಂಬ ವಿಷಯ ಬರಿಬೇಕು, ತುಂಬ ಸೋಷಿಯಲ್ ಸರ್ವಿಸ್ ಡೈರೆಕ್ಟ್ ಆಗಿ ಮಾಡಬೇಕು. ಒಂದು ಗೌರ್ಮೆಂಟ್ ಕೇಜ್ ಥರ ಇರಬಾರದು, ಫ್ರೀಡಮ್ ಆಗಿ ಕೆಲಸ ಮಾಡಬೇಕು. ಸೊ ಖಂಡಿತವಾಗಿ ಮಾಡೋಣ. ತಾವೆಲ್ಲರೂ ಕೂಡ ಅಭಿಮಾನಿ ಹೇಳಿದ್ದೀರಿ. ನನ್ನ ಪ್ರಕಾರ ಅಭಿಮಾನಿ ಏನಿಲ್ಲ, ನಾನು ನಿಮ್ಮ ಸಹೋದರರಷ್ಟೇ. ಸೊ ನನ್ನ ದೊಡ್ಡ ಕನಸು ಏನು, ಈ ಥರ ಇಂಡಿಯಾ ಚೇಂಜ್ ಆಗುವಾಗ ನಾನು ಅದರಲ್ಲಿ ಅಟ್ಯಾಚ್ ಆಗಿಕೊಳ್ಬೇಕು ಒಂದು ದೊಡ್ಡ ಆಸೆ. ನಾವು ಒಂದು ಚೇಂಜ್ನಲ್ಲಿ ಸೇರ್ಬೇಕನ್ನೋ. ಸೊ ಖಂಡಿತವಾಗಿ ದೇವರ ಅದೊಂದು ಅವಕಾಶ ಕೊಡ್ತಾರೆ ನಂಬ್ತೀನಿ. ತಾವೆಲ್ಲರೂ ಕೂಡ ಬಹಳ ಶಾಂತರೂಪಿಯಾಗಿ ಬಂದು ಕೂತ್ಕೊಂಡಿದ್ದೀರಿ. You spend lot of your time. 2-3 ದವಸ ತಾವು ಕೊಟ್ಟಿದ್ದೀರಿ. ತಮ್ಮೆಲ್ಲರೂ ಕೂಡ ನನ್ನ ಪ್ರೀತಿಯ ಅಭಿನಂದನೆಗಳು. Thank you so much for coming. God bless you all. ಸಾಹೇಬರು ಹೇಳಿದ್ದಾರೆ, ನಮ್ಮ ಕವಿ ಸಾಹೇಬರು. ನಾನು ಡಿಸೈಡ್ ಮಾಡಿದ ದಿವಸ ಹೇಳಿದ್ದೀನಿ sir, I'm always a proud Kannadiga. ಹುಟ್ಟಿದ ಬೇರೆ ಕಡೆ ಇರಬಹುದು. ನಾನು ಬಹುಶಃ ತಮಿಳ್ನಾಡಿಲಿருந்து ಹುಟ್ಟಿ ನಾನು ಫಸ್ಟ್ ಟೈಮ್ ಕರ್ನಾಟಕ ಬರುವಾಗ ತಮಿಳ್ನಾಡಿನಲ್ಲಿ ಒಂದು 300 ಜನ ನನ್ನ ಬಗ್ಗೆ ಗೊತ್ತಿರಬಹುದು, ಸ್ಕೂಲ್ನಲ್ಲಿ ಜೊತೆಗೆ ಓದಿದವರು, ಕಾಲೇಜ್ನಲ್ಲಿ ಜೊತೆಗೆ ಓದಿದವರು. ಸೊ ಕರ್ನಾಟಕ ಬಂದ ಮೇಲೆ ತಾವು ನಾನು ಕೆಲಸ ಮಾಡಿದ ಮಾತ್ರ ತಾವು ನೋಡಿದ್ದೀರ. ನಾನು ತಮಿಳ್ನಾಡು ನೋಡಿಲ್ಲ, ಕಾವೇರಿ ಇಶ್ಯೂ ನೋಡಿಲ್ಲ, ಬೇರೆ ಏನು ಇಶ್ಯೂ ಕೂಡ ನೋಡಿಲ್ಲ. ಕೆಲವು ಇಶ್ಯೂ ಎಮೋಷನ್ ಇಶ್ಯೂಸ್ ಇರುತ್ತದೆ. ಬಟ್ ತಾವೆಲ್ಲರೂ ಕೂಡ ನನಗೂ ಒಂದು ಪ್ರೊಫೆಷನಲ್ ಪೊಲೀಸರ್ ಆಫೀಸರ್ ಆಗಿ, ಅಣ್ಣಾಮಲೈಯಾಗಿ ತಾವು ಒಪ್ಕೊಂಡಿದ್ರೆ. ಬಹುಶಃ ನನ್ನ ಸ್ಟೇಟ್ನಲ್ಲಿ ಕೂಡ ಈ ಥರ ಅವ್ರ ಮರ್ಯಾದೆ ನನಗೆ ಕೊಟ್ಟಿರ್ತಾರ ನಾನು ನಂಬಲ್ಲ. ಸೊ ಟಿಲ್ I die, ನನ್ನ ಬಾಡಿದಲ್ಲಿ ಲಾಸ್ಟ್ ಬ್ರೆತ್ ಇರುವ ತನಕ I am a proud Kannadiga sir. ಸುಮ್ಮನೆ ಸ್ಟೇಜ್ನಲ್ಲಿ ಹೇಳ್ಬೇಕೇನಿಲ್ಲ, ಅದರಲ್ಲಿ ಎರಡು ವಿಷಯ ಇಲ್ಲ. So thank you so much sir. ಅದ್ರ ಬಗ್ಗೆ.